Chikkaballapur ಜಿಲ್ಲಾಡಳಿತ ಭವನ ಎರಡನೇ ಮಹಡಿಯಲ್ಲಿರುವ ಸಂಸದರ ಕಚೇರಿಯಲ್ಲಿ ನೂತನ ಸಂಸದ ಡಾಕ್ಟರ್ ಕೆ.ಸುಧಾಕರ್ ಮೊದಲ ಜನಸ್ಪಂದನೆ ಸಭೆ ನಡೆಸಿದರು. ಸಭೆಗೆ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಮಂಚೇನಹಳ್ಳಿ, ಬಾಗೇಪಲ್ಲಿ ಇನ್ನು ಹಲವಾರು ಕ್ಷೇತ್ರಗಳಿಂದ ಜನರು ಆಗಮಿಸಿದರು. ಜನರ ವಿವಿಧ ಸಮಸ್ಯೆಗಳಿಗೆ ಸ್ಪಂದಿಸಿದ ನೂತನ ಸಂಸದರು ಡಾಕ್ಟರ್ ಕೆ.ಸುಧಾಕರ್ ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು, ಇಪ್ಪತ್ತನೇ ಸಾಲಿನಲ್ಲಿ ಮಂಜೂರಾಗಿ ನೆನೆಗುದಿಗೆ ಬಿದ್ದಿರುವ ಗಂಗಾ ಕಲ್ಯಾಣ ಕೊಳವೆಬಾವಿ ಸಮಸ್ಯೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ನಿಗಮ, ದೇವರಾಜ ಅರಸ್ ಮತ್ತು ಹಿಂದುಳಿದ ವರ್ಗಗಳ ನಿಗಮಗಳ ಜಿಲ್ಲಾ ವ್ಯವಸ್ಥಾಪಕರನ್ನ ಸ್ಥಳಕ್ಕೆ ಕರೆಯಿಸಿ ಮಾತುಕತೆ ನಡೆಸಿದರು.
ಕಳೆದ ಐದು ವರ್ಷದ ಸ್ಟೇಟಸನ್ನು ನನಗೆ ಕೊಡಿ. ಎಷ್ಟು ಫಲಾನುಭವಿಗಳ ಆಯ್ಕೆ ಮಾಡಿದ್ದೆ ವಿವಿಧ ಯೋಜನೆಗಳಲ್ಲಿ, ಆ ಫಲಾನುಭವಿಗಳಿಗೆ ತಾವು ಏನು ಮಾಡಿದ್ದೀರಿ, ಬೋರ್ವೆಲ್ಗಳು ಎಷ್ಟು ಜನಕ್ಕೆ ಕೊರೆಸಿದ್ದೀರಿ, ಎಷ್ಟು ಜನಕ್ಕೆ ಪವರ್ ಕೊಟ್ಟಿದ್ದೀರಿ, ಕನೆಕ್ಷನ್ ಕೊಟ್ಟಿದ್ದೀರಿ, ಮತ್ತು ಅದಕ್ಕೆ ಬೇಕಾದಂಥ ಪಂಪು ಮೋಟರ್ಗಳನ್ನು ಎಷ್ಟು, ಇದನ್ನು ನಾನು ಒಂದು ಸ್ಟೇಟಸನ್ನು ಈ ಮೂರೂ ಯೋಜನೆ, ವಿಶೇಷವಾಗಿ ಮೂರು ನಿಗಮಗಳೇನಿದೆ ಇವತ್ತು ನಮ್ಮ ಆದಿಜಾಂಬವ ಇವತ್ತು ಒಂದು ನಿಗಮ ಇದೆ, ಅದೇ ರೀತಿ ವಾಲ್ಮೀಕಿ ನಿಗಮ ಇದೆ, ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ನಿಗಮ ಇದೆ. ಈ ಎಲ್ಲ ನಿಗಮಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ನಾನಿವತ್ತು ಸಮನ್ವಯ ಮಾಡಿದ್ದೀನಿ, ಅವ್ರ ಜೊತೆ ನಾನು ಸಭೆ ಮಾಡಿದ್ದೀನಿ.
ಆರೋಗ್ಯದ ವಿಚಾರದಲ್ಲಿ ರಾಜ್ಯ ಸರ್ಕಾರ ನಮ್ಮ ರಾಜ್ಯವನ್ನು ಡೆಂಗ್ಯೂ ರಾಜಧಾನಿ ಮಾಡಲಿಕ್ಕೆ ಹೊರಟಿದೆ ಎಂದರು. ನಾನು ಒಂದು ವರ್ಷ ಆಡಳಿತದಲ್ಲಿ ಇಲ್ಲವಾಗಿರುವುದು ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣ ಎಂದ ಸಂಸದರು ರಾಜ್ಯ ಸರ್ಕಾರ ಮತ್ತು ಶಾಸಕರ ವಿರುದ್ಧ ಪರೋಕ್ಷವಾಗಿ ಆರೋಪ ಮಾಡಿದರು.
ಇರಬೇಕಾಗಿತ್ತು. ಇದನ್ನು ಮಾಡಬೇಕು ಅಂತಂದರೆ ಒಂದು ಸಭೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗಬೇಕು. ನೋಡ್ರಿ, ಇದು ಭಾಳ ಗಂಭೀರವಾಗಿದೆ. ಕರ್ನಾಟಕ ರಾಜ್ಯನ ಡೆಂಗ್ಯೂ ಕ್ಯಾಪಿಟಲ್ ಮಾಡ್ತಾ ಇದ್ದೀರಿ, ಇಡೀ ದೇಶದಲ್ಲಿ ಇಷ್ಟು ಪ್ರಕರಣಗಳು ಎಲ್ಲೂ ಇಲ್ಲ. ಏನು ನಡೀತಾ ಇದೆ ಈ ರಾಜ್ಯದಲ್ಲಿ ಅಂತ ಕೇಳಿದ್ದೀರಾ? ನಿಮ್ಮ ಕಾಲದಲ್ಲಿ ಈ ರೀತಿಯಲ್ಲಿ ಒಂದು ಡೆಂಗ್ಯೂವನ್ನು ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ನನಗೆ ಆಶ್ಚರ್ಯ ಆಗ್ತದೆ.
ಇನ್ನು ನೆಲಮಂಗಲದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮದ್ಯ ಮತ್ತು ಬಾಡೂಟದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸುಧಾಕರ್, ನನಗೂ ಆ ವಿಷಯಕ್ಕೂ ಏನೂ ಸಂಬಂಧವಿಲ್ಲ, ಅದು ಆಯೋಜಕರ ತಪ್ಪು, ಅದೇನೇ ಇರಲಿ ಆ ಥರ ಬಹಿರಂಗವಾಗಿ ಮದ್ಯ ಹಂಚಬಾರದು. ನಾನು ರಾಜಕಾರಣದಲ್ಲಿ ತೆರೆ ಮರೆಯಲ್ಲಾಗಲಿ ಮದ್ಯ ಹಂಚಿ ರಾಜಕಾರಣ ಮಾಡಿದವನಲ್ಲ. ಜನತಾ ದರ್ಶನಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದ್ದು, ಇನ್ಮುಂದೆ ಪ್ರತಿ ಸೋಮವಾರ ಜನತಾ ದರ್ಶನ ಮಾಡಲಿದ್ದೇನೆ ಎಂದರು.
ತಾಲೂಕಿನ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರು ಗೆದ್ದಂಥ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ನನಗೆ ಅಭಿನಂದನೆ ಮಾಡಬೇಕು ಅಂತೇಳಿ ನನ್ನನ್ನು ಮತ್ತು ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ರವರನ್ನು ಕರೆದಿದ್ದರು. ಎಲ್ಲ ಆಯೋಜನೆ ಅವರೇ ಮಾಡಿದರು. ಕಾರ್ಯಕ್ರಮ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವು. ಕಾರ್ಯಕ್ರಮಕ್ಕೆ ಹೋಗಿ ನಾವು ಸಭೆ ಮುಗಿಸ್ಕೊಂಡು ಮಾತನಾಡಿಕೊಂಡು ಹೊರಗಡೆ ಬಂದಿದ್ವಿ. ಅದಾದ ನಂತರ ನಡೆದಂಥ ಘಟನೆ ನಾನು ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿದ್ದೀನಿ. ಅದು ಆಯೋಜಿಸಿರೋರು ಮಾಡಿದ್ದಾರಾ ಅಥವಾ ಅಲ್ಲಿ ಬಂದಿರತಕ್ಕಂಥವರು ಸೇವನೆ ಮಾಡಿದ್ದಾರಾ ನನಗೆ ಮಾಹಿತಿ ಇಲ್ಲ. ಆದರೆ ಯಾರಾದರೂ ನಮ್ಮ ಕಾರ್ಯಕರ್ತರು, ದಳದ ಕಾರ್ಯಕರ್ತರು ಯಾರಾದರೂ ಮಾಡಿದರೂ ಕೂಡ ಆ ಯೋಜನೆ ಮಾಡಿರ್ತಿದ್ರೆ ಅದು ತಪ್ಪಾಗ್ತದೆ. ಮುಂದೆ ಯಾವುದೇ ಸಂದರ್ಭದಲ್ಲಿ ನಾನು ಯಾಕೆ ಅಂದರೆ ಈ ಇಪ್ಪತ್ತು ವರ್ಷದ ರಾಜಕಾರಣದ ಜೀವನದಲ್ಲಿ ನಾನು ಮದ್ಯ ಹಂಚಿ ರಾಜಕಾರಣ ಮಾಡಿಲ್ಲ, ಚುನಾವಣೆಯಲ್ಲೂ ಮಾಡಿಲ್ಲ, ಕಾರ್ಯಕ್ರಮದಲ್ಲೂ ಮಾಡಿಲ್ಲ. ಇಪ್ಪತ್ತು ವರ್ಷಗಳ ನನ್ನ ಈ ಇತಿಹಾಸ ನೀವು ತಗೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ.
K S Narayanaswamy, E news TV, Chikkaballapur.